ನನ್ನದಾಗುವಷ್ಟು ಸಹಕಾರ ನಾನು ನೀಡಲು ಇಚ್ಛಿಸ್ತೇನೆ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಹೆಸರಾಂತ ಆರ್ಕೆಸ್ಟ್ರಾ ತಂಡ ನಿಮಗೆಲ್ಲರೂ ಗೊತ್ತಿರೋ, ಸುಮಾರು ಸಲ ಬಂದಿದ್ದಾರೆ ಅವರು, Jabbar and Dhananjay team melody orchestra Solapur ಒಂದರಿಂದ. ಸೊ ಅವರ ಆರ್ಕೆಸ್ಟ್ರಾದ ನೇತೃತ್ವದಲ್ಲಿ ನಮ್ಮ ಸ್ಥಳೀಯ ಹಾಗೂ ಹೊರಗಿನ ಸಂಗೀತ ಗಾಯಕರು, ಕಲಾವಿದರು ಬರಲಿದ್ದಾರೆ. ಭಾವನಾ ಪಂಡಿತ್ ಅಂತ ಮುಂಬೈಯಿಂದ ಬರ್ತಾ ಇದ್ದಾರೆ, ಮೋಸಂ ಖಾನ್ ಅಂತ ಹೈದರಾಬಾದಿಂದ ಬರ್ತಾ ಇದ್ದಾರೆ. ಹಾಗೆ ನಮ್ಮ ದಂಡೆ ಸಾಹೇಬರು ನಡೆಸಿಕೊಟ್ಟುವಂಥ ಬೀದರ್ ಐಡಲ್ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿರುವಂಥ ಕುಮಾರಿ ರಶ್ಮಿ ಮತ್ತು ಕುಮಾರಿ ಅಂಜಲಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ತಮ್ಮ ಪ್ರತಿಭೆಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಜೊತೆಗೆ ನಾನು, ನಮ್ಮ ಶ್ರೀಮತಿ ಪ್ರಿಯಾಂಕಾ ಗುರುದೇವ್ ಹಾಗೂ ಸ್ವತಃ ದಂಡೆ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಗಾಯನವನ್ನು ಪ್ರಸ್ತುತಪಡಿಸಲಿದ್ದಾರೆ. ಅದಕ್ಕೆ ಸೊ ಈ ಎಲ್ಲ ಪ್ರತಿ ವರ್ಷ ಥರ ಈ ಸಲನೂ ಕೂಡ ಅದ್ಧೂರಿಯಾಗಿ ಮಾಡಬೇಕಂತ ಎಲ್ಲರೂ ಪ್ಲಾನ್ ಮಾಡಿದ್ದೇವೆ. ಸೊ ಡೇಟ್ 31 ಜುಲೈ ಸರ್, ಗುರುವಾರ, ಅದೇ ರಂಗಮಂದಿರದಲ್ಲಿ ಸಾಯಂಕಾಲ 5 ಗಂಟೆ ಸರ್. ಸೊ ಅದಕ್ಕಾಗಿ ನಾವು ನಿಮ್ಮೆಲ್ಲರ ಮುಖಾಂತರ ನಾವು ಬೀದರ್ ಜಿಲ್ಲೆಯ ಸಾರ್ವಜನಿಕರಲ್ಲಿ, ಸಂಗೀತ ಆಸಕ್ತರಲ್ಲಿ ಮನವಿ ಮಾಡ್ಕೊಳ್ತೇವೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕಾರ ನೀಡಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಾವು ಈ ಮುಖಾಂತರ ಕೇಳ್ಕೊತೇವೆ. ಮುಖ್ಯವಾಗಿ ಇನ್ನೊಂದು ಉದ್ದೇಶ ಅಂತಂದ್ರೆ, ಇದರ ಈ ಕಾರ್ಯ ಪ್ರತಿ ವರ್ಷ ಯೂಶಲಿ ನಾವು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ ದಂಡೆ ಸಾಹೇಬರು. ಆದರೆ ಈ ಕಾರ್ಯಕ್ರಮದ ಒಂದು ಸದುದ್ದೇಶ ಇದೆ. ಈ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶನ ಅದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ದಂಡೆ ಸಾಹೇಬ್ ಹೇಳ್ತಾರೆ. ಸೊ ಆ ಕಾರಣ ಬಹಳ ಮಹತ್ತರವಾದಂಥ ಉದ್ದೇಶ ಅದು. ಅದು ಬಹಳ ಜನರಿಗೆ ಸಹಕಾರ ಆಗಲಿದೆ, ಬಹಳ ಜನರಿಗೆ ಉಪಯೋಗ ಆಗಲಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ದಂಡೆ ಸಾಹೇಬ್ ಹೇಳ್ತಾರೆ. ಸೊ ನಾನು ಮುಂದಿಂದ ಅವರಿಗೆ ಒಪ್ಪಿಸ್ತೇನೆ. ದಯವಿಟ್ಟು ದಂಡೆ ಸಾಹೇಬ್ ಕೊಡಿ.
ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದೀನಿ. ಮೊನ್ನೆ ತಾನೇ ನಮ್ದೊಂದು ಕಾರ್ಯಕ್ರಮ ಮುಗೀತು. ಅದು ನನ್ನ 25ನೇ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ. ಅದು 25ನೇ ಕಾರ್ಯಕ್ರಮ. 40 ಜನ ಯುವ ಕಲಾವಿದರಿಗೆ ಅವತ್ತೇನಪ್ಪ ಸ್ಟೇಜ್ನಲ್ಲಿ ಒಂದು ಚಾನ್ಸ್ ಸಿಕ್ಕಂಥ ಕಾರ್ಯಕ್ರಮ ಅದು, ಬೀದರ್ ಜನರ ಸಹಯೋಗದಿಂದ. ಈಗ ಇಲ್ಲಿ ತನಕ ಗುರುದೇವರು ಹೇಳಿದ್ರು 31ನೇ ಜುಲೈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಅಂತ.
ನಮ್ಮ ಸಂಸ್ಥೆ 2010ರಲ್ಲಿ ರಿಜಿಸ್ಟ್ರೇಷನ್ ಆದಂಥ ಸಂಸ್ಥೆ. 10ರಿಂದ ಹಿಡಿದು ಇಲ್ಲಿ ತನಕ ಸುಮಾರು 25 ಕಾರ್ಯಕ್ರಮ ನಾವು ಮಾಡ್ಕೊಂತ ಬಂದಿದ್ದೀವಿ. ಲಾಸ್ಟ್ ಪ್ರೋಗ್ರಾಮ್ ನಮ್ಮದು ಸಿಲ್ವರ್ ಜುಬ್ಲಿ ಕಾರ್ಯಕ್ರಮ ಆಗಿತ್ತು. ಈಗ ಇದು 26ನೇ ಕಾರ್ಯಕ್ರಮ ಜುಲೈ 31ರಂದು ನಡೀತಾ ಇದೆ. ಅದು 26ನೇ ಕಾರ್ಯಕ್ರಮ. ಪ್ರತಿಯೊಂದು ಕಾರ್ಯಕ್ರಮ ನಮ್ಮದು ಸಣ್ಣ ಪ್ರಮಾಣದಾಗ ಇರಲ್ಲ, ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳೇನಪ್ಪ ನಾವು ಮಾಡ್ತಾ ಬಂದಿದ್ದೀವಿ. ಅದ್ರ ಈ ಕಾರ್ಯಕ್ರಮ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತದ ಅಂತ ವಿಚಾರ ಮಾಡಿದಾಗ ಅದು ಬರೀ ನಾವು ಮನೋರಂಜನೆ ನೀಡ್ಬೋದು, ಅದು ಲೈಫಿಗೆ ಏನಾದರೂ ಹೆಲ್ಪ್ ಆಗ್ತದ ಅದು ನಮ್ಮ ಕಾರ್ಯಕ್ರಮ. ಆ ಒಂದು ವಿಚಾರ ಮಾಡ್ಕೊಂಡು ಕಸಿ ನಾವೆಲ್ಲರೂ ಕುಂತು, ಗುರು ಅವರು, ಜಗದೀಶ್ ಸರ್ ಅವರು, ಓಂ ಪ್ರಕಾಶ್ ರೊಟ್ಟಿ ಅವರು, ಪದ್ಮಾನಂದ್ ಅವರು, ಮತ್ತೆ ಕೂತರು ಎಲ್ಲರೂ ಕೂತ್ ಕಸಿದ ಒಂದು ಮೀಟಿಂಗ್ ಮಾಡಿ ಕಸಿದ ವಿಚಾರ ಮಾಡ್ತೀವಿ. ನಾನು ಈ ಒಂದು ಎರಡು ಪ್ರೋಗ್ರಾಮ್ದಿಂದ ನಾನು ಒಂದು ಡಿಕ್ಲೇರ್ ಮಾಡಿದ್ದೆ ಸ್ಟೇಜ್ನಲ್ಲಿ, ಈ ನಮ್ಮ ಕಾರ್ಯಕ್ರಮ ಇದರಿಂದ ನಮ್ಮ ಸಂಸ್ಥೆ ವತಿಯಿಂದ ಇಬ್ಬರು ಜನರಿಗೆ ಯಾರಿಗಾರೆ UPSC training ಕಳಿಸ್ಬೇಕು ನೋಡಿ, ಅವರು ಎಲ್ಲಿ ಬಯಸ್ತಾರೆ ಅಲ್ಲಿ ಅಂತ. ಆಯ್ತು, ಇಲ್ಲ ಸರ್, ಎಲ್ಲ ಸಾರ್ವಜನಿಕ ಯಾರೇ ನಮ್ಮ ಜಿಲ್ಲೆನವರಾಗಿರ್ಬೇಕಷ್ಟೇ, ನಮ್ಮ ಜಿಲ್ಲೆದ ನಿವಾಸಿಯಾಗಿರ್ಬೇಕು. ಅವ್ರಿಗೆ ಏನಪ್ಪ ಇಬ್ಬರಿಗೆ ನಾವು UPSC ಒಂದು 1 ಇಯರ್ ಟ್ರೈನಿಂಗ್ ಅವ್ರಿಗೆ ಕೋಚಿಂಗ್, 1 ಇಯರ್ ಕೋಚಿಂಗ್ ಏನಪ್ಪ ಕೊಡಿಸ್ಬೇಕು, ಅವ್ರು ಎಲ್ಲಿ ಬಯಸ್ತಾರೆ ಅಲ್ಲಿ ಅಂತ. ಅದು ನನ್ನ ಪ್ಲಾನ್ ಇತ್ತು. ನಾನು ಕಳೆದ 2-3 ಸ್ಟೇಜ್ನಲ್ಲಿ ನಾನು ಇದು ಏಷ್ಯಾ ಖಂಡದಾಗ ಎಲ್ಲಕ್ಕಿಂತ ದೊಡ್ಡದೊಂದು ಆರ್ಕೆಸ್ಟ್ರಾ ಏನಿದೆ ಮುಂಬೈದು, ಆ ಆರ್ಕೆಸ್ಟ್ರಾ ತರಿಸ್ಬೇಕು, ಕೆಲವು ಫಿಲ್ಮಿ ಗಾಯಕರಿಗೆ, ಹಿನ್ನೆಲೆ ಗಾಯಕರಿಗೆ ಕರೆಸ್ಬೇಕು ಅಂತ ಸಿದ್ಧ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಮನೋರಂಜನೆ ಕೊಡೋದಲ್ಲ, ಅದರಲ್ಲಿ ಒಂದು ಸೋಷಿಯಲ್ ನಮ್ದು ಕಾನ್ಸೆಪ್ಟ್ ಏನು ಅಡಗಿದೆ ಅದರಲ್ಲಿ. ಆ ಸೋಷಿಯಲ್ ಕಾನ್ಸೆಪ್ಟ್ ಏನಂತಂದ್ರೆ, ಆ ಕಾರ್ಯಕ್ರಮ ಮಾಡೋ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿನೇ 100 ಜನರಿಗೆ UPSC training free of cost, ಅವ್ರ ಹತ್ರ ಯಾವುದೇ ದುಡ್ಡು ತಗೊಳತಾನೆ ಒಂದು ವರ್ಷ 20 ಅರ್ಹ ಅಭ್ಯರ್ಥಿಗಳಿಗೆ 100 ಜನ 1 year free of cost UPSC training, UPSC coaching. ಅದರಲ್ಲಿ ಯಾವುದು ಜಾತಿ ಇಲ್ಲ, ಯಾವುದು ಮತ ಇಲ್ಲ, ಪಂಥ ಇಲ್ಲ, ಎಕನಾಮಿಕಲ್ ಸ್ಟೇಟಸ್ ಇಲ್ಲ, ಏನಿಲ್ಲ. ಯಾರು ಅರ್ಹರಿರ್ತಾರೆ ಅಂತ ಜನರಿಗೆ ಏನಪ್ಪ ತಗೊಂಡು ಕಸಿದ್ದು 100 ಜನರಿಗೆ ನಾವಿಲ್ಲಿ UPSC training ಕೊಡಿಸ್ಬೇಕು. ನಮ್ಮ ಜಿಲ್ಲೆಯಿಂದ ಒಂದು ಬೆರಳೆಣಿಕೆ 3 ಜನ ಏನೋ IAS ಅದಾರೆ. ಅದರಲ್ಲಿ ಒಬ್ರು IPS, ಇಬ್ರು IAS. Baburao Mudbi ಒಬ್ರು, ಇನ್ನೊಬ್ಬ ಔರಾದ್ಕರ್ ಅಂತ ಒಬ್ರು ಇದ್ರು, IAS ಆಗಿದ್ದು. IPS ಆಗಿದ್ದು ಮೋತಿರಾಮ್ ಅಂತ ಬಸವ ಕಲ್ಯಾಣ. ಈ ಮೂರೇ ಜನ ಸರ್, 75 80 ವರ್ಷದ ಬರೀ 3 ಜನ ನಮ್ಮ ಜಿಲ್ಲೆಯಿಂದ ಹೋಗಿದ್ರು. ನಮ್ಮಲ್ಲಿ ಟ್ಯಾಲೆಂಟ್ ಭಾಳ ಅದ, ಭಾಳ ಇಂಟೆಲೆಕ್ಚುವಲ್ಸ್ ಹುಡುಗರು ಅದಾರ. ಆದ್ರೆ ಅವ್ರಿಗೆ ಏನಪ್ಪ ಒಂದು ಅಂಥದ್ದೊಂದು ಅವಕಾಶ ಸಿಗ್ತಾ ಇಲ್ಲ. ಎಕನಾಮಿಕಲಿ ಪ್ರಾಬ್ಲಮ್ ಇರಲಿ, ಮತ್ತೆ ಯಾವುದೇ ಪ್ರಾಬ್ಲಮ್ದಿಂದ ಅವರಿಗೆ ಎಕನಾಮಿಕಲಿ ಪ್ರಾಬ್ಲಮ್ ಆಯಿತು, ಅದು ಯಾವುದೂ ಥರ ನಾವು ಅಫೆಕ್ಟ್ ಆಗ್ಲಾರ್ದಂಗ ಫ್ರೀ ಆಫ್ ಕಾಸ್ಟು 1 ಇಯರು 100 ಜನರಿಗೆ. ಅದ್ರಾಗ ಹೆಚ್ಚಿಗೆ ಹುಡುಗರು ಬರ್ತಾರೋ ಹುಡುಗಿಯರು ಬರ್ತಾರೋ ಗೊತ್ತಿಲ್ಲ, ಅಲ್ಲಿ ಲಿಂಗ ಭೇದನೂ ಇಲ್ಲ, ಜಾತಿ ಭೇದ ಇಲ್ಲ, ಯಾವುದೂ ಇಲ್ಲ. 100 ಜನ ಅರ್ಹ ಅಭ್ಯರ್ಥಿಗಳಿಗೆ UPSC free training 1 year. ಆ ಉದ್ದೇಶ ಇಟ್ಕೊಂಡು ಕಸಿದ್ದು ನಾವು 28ನೇ ಡಿಸೆಂಬರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬಹಳ ದೊಡ್ಡ ಪ್ರಮಾಣದಾಗ. ಅದು ಪ್ಲೇಸ್ ಇನ್ನ ನಾವು ಡಿಕ್ಲೇರ್ ಮಾಡಿಲ್ಲ, ಬಟ್ ಎಲ್ಲ ನಮ್ದು ಎಲ್ಲ ಸಿದ್ಧತೆ ನಡೆದಿದೆ ಸರ್. ಇದು 1 ಕೋಟಿ 20 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಅದ ನಮ್ದು. ಸುಮಾರು 10,000 ಜನ ಆ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಬಹಳ ದೊಡ್ಡ ಕಾರ್ಯಕ್ರಮ ಅದು. ಟ್ರೈನಿಂಗ್ ಇಟ್ಕೊಂಡು ಕಸಿದ್ದು ಅದು ಇವತ್ತಿನ ಹಿಡಿದು ಕಸಿದ್ದೆ. ಇದು ಅದ್ರ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇದು. ಡಿಸೆಂಬರ್ 31ಕ್ಕೆ ನಡೆಯೋದು, ಜುಲೈ 31ಕ್ಕೆ ನಡೆಯೋದು. ಆ ಡಿಸೆಂಬರ್ ಕಾರ್ಯಕ್ರಮ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇದು. ಇದಕ್ಕೆಲ್ಲ ಬೀದರ್ ಜನರು, ಬೀದರ್ ನಾಗರಿಕರು ಎಲ್ರಿಗೂ ಇದು ಒಂದು ಆಗ ನಮ್ಗೆ ಸಕ್ಸಸ್ ಆಗ್ತು ಅಂತಂದ್ರೆ ನಾವು ಪ್ರತಿ ವರ್ಷ ಒಂದು 100 ಹುಡುಗರಿಗೆ ನಾನಪ್ಪ ಟ್ರೈನಿಂಗ್ ಕೊಡ್ಬೇಕಂತಂಬೋದು ನಮ್ಮ ಉದ್ದೇಶದ. ನಾವೆಲ್ಲರೂ ಕುಂತ್ಕಸಿಂದ ಅದು ಡಿಸೈಡ್ ಮಾಡಿದ್ದೀವಿ. ಮತ್ತಿದು ದಯವಿಟ್ಟು ನಾನೊಂದು ಮಾತು ಹೇಳ್ತೇನೆ, ಇದು ಕಮರ್ಷಿಯಲ್ ಕಾರ್ಯಕ್ರಮ ಅಲ್ಲ, ಕಮರ್ಷಿಯಲ್ ಪ್ರಾಜೆಕ್ಟ್ ಅಲ್ಲ, ಇದು ನಮ್ಮ ಸೋಷಿಯಲ್ ಕಾನ್ಸೆಪ್ಟ್. ಇದರಲ್ಲಿ ಯಾವುದೋ ತರ ಕಮರ್ಷಿಯಲ್ ಒಂದು ನಯಾ ಪೈಸೆದು ನಮ್ಮ ಉದ್ದೇಶ ಇಲ್ಲ. ನಾ ಇಲ್ಲಿ ತನಕ 25 ಕಾರ್ಯಕ್ರಮ ಮಾಡ್ಕೊಂಡು ಬಂದೆ. ನಾನು ಅದರಲ್ಲಿ ಒಂದು ಕೂಡ ನನ್ನ ಪ್ರೋಗ್ರಾಮು ಅದು ಕಮರ್ಷಿಯಲ್ ಆಗಿದ್ದಿಲ್ಲ. ಟಿಕೆಟ್ ಶೋ ಇದ್ರೂ ಕೂಡ ಅದು ಅದಕ್ಕೇನೆ ಬಳಕೆ ಮಾಡಿದ್ದೀನಿ ನಾನು. ಒಂದು ಕಾರ್ಯಕ್ರಮ ಆಯ್ತು, ಮತ್ತೊಂದು ಆ ಕಾರ್ಯಕ್ರಮ ಏನಾರು ಏನಾರು ಹೋದ್ರು ಮತ್ತೊಂದು ಕಾರ್ಯಕ್ರಮ, ಉಷಾ ಮಂಗೇಶ್ಕರ್, ಉಷಾ ತಿಮೋತಿ ಇಂಥ ಕಲಾವಿದರಿಗೆ ಏನಪ್ಪ ನಾನು ಬೀದರ್ ಕರ್ಸ್ಕಸಿದ್ದು ಪ್ರೋಗ್ರಾಮ್ ಕೊಟ್ಟಿದ್ದೀನಿ. ಆ ಪ್ರೋಗ್ರಾಮ್ ಕೊಡೋದು ಪ್ರಯೋಜನ ಏನಾಯ್ತು ಅಂತ ಕೇಳ್ತಾರೆ, ನನಗೆ ಅದ್ರ ಉತ್ತರ ಇಲ್ಲ. ಈಗ ಅದಕ್ಕೆ ಹಾಕಸಿಂದ ಏನಪ್ಪ ಈ ಪ್ರಾಜೆಕ್ಟ್ ಅಂತ ಕಸಿಂದ ಹಾಕೊಂಡಿದ್ದೀವಿ. ಇದು ಮುಂಬರುವ ಮೋಸ್ಟ್ಲಿ ಮಾರ್ಚ್ ತಿಂಗಳಲ್ಲಿ ನಮ್ದು ಟ್ರೈನಿಂಗ್ ಸ್ಟಾರ್ಟ್ ಆಗ್ತದೆ. 100 ಜನರು, ಆ 100 ಜನರಿಗೆ ಆಯ್ಕೆ ಮಾಡೋದು ಹೈದರಾಬಾದ್ ಡೆಲ್ಲಿನಲ್ಲಿ ಏನಿದ್ದಾರೆ ಕೋಚರ್ ಇದ್ದಾರೆ, ತರಬೇತಿ ನೀಡೋರು ಏನಿದ್ದಾರೆ, ಅವ್ರು ಬಂದ ಕಸಿಂದ ಆಯ್ಕೆ. ಮತ್ತೆ ಮತ್ತೊಂದು ಮಾತು ಹೇಳ್ತೀನಿ ನಾನು, ಟಿಕೆಟ್ ಶೋ ಇರ್ತದೆ ಸರ್. ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ಯಾರು ಕಾಂಟ್ರಿಬ್ಯೂಷನ್ ಕೊಡಲ್ಲ, ಅದು ನಮ್ದು ಯಾರ್ದು ತಾಕತ್ನು ಇಲ್ಲ. ಅಷ್ಟು ದೊಡ್ಡ ಪ್ರಾಜೆಕ್ಟ್ ಆಗ್ಬೇಕಿತ್ತು ಅಂತಂದ್ರೆ ನಾವು ಯಾರು ಬೇಕಾದ್ರೆ ಸಾವುಕಾರಗಳಿಗೆ ಹೋಗಿ ಹಿಡಿಬೋದು. ಈಗ ಖದೀರ್ ಸರ್ ಅದಾರೆ, ಬಲ್ಬೀರ್ ಸಿಂಗ್ ಅದಾರೆ, ಈಶ್ವರ್ ಖಂಡ್ರೆ ಅವರು ಅದಾರೆ, ಇಂಥವ್ರ ಕಡೆ ಹೋಗಿ ತರ್ಬೋದು. ಬಟ್ ಅದು ಕಮರ್ಷಿಯಲ್ ಆಗ್ತದೆ ಅಂತ ನನ್ನ ಭಾವನೆ. ಅದು ಹಂಗೆ ಕೇಳ್ಕಸಿದ್ದು ಇದು ಮಾಡೋದು ಯಾಕಂತಂದ್ರೆ ಅವ್ರದ್ದು ದೊಡ್ಡ ದೊಡ್ಡ ಸಂಸ್ಥೆಗಳು ಇಟ್ಕೊಂಡು ಕೂತಾರ. ನಮ್ಮ ಪ್ರಾಜೆಕ್ಟ್ ಯಾಕ್ರೆ ನೀವ್ಯಾಕೆ ಮಾಡ್ತೀರಿ, ಇದು ನಾವೇ ನಡೆಸಿವಿ ಅಂತ ಕಸಿಂದು ಹೇಳಂತ ಚಾನ್ಸಸ್ ಇದೆ. ಇದು ಅಲ್ಲಾಯ್ತಂತಂದ್ರೆ ಅವ್ರು ದೊಡ್ಡ ಫೀಸ್ ಹಚ್ತಾರೆ. ನಾವು ನಿಶುಲ್ಕ ಟ್ರೈನಿಂಗ್ ಅದು. 100 ಜನರ ಬಳಿ 1 ರೂಪಾಯಿ ಕೂಡ ನಾವು ಫೀಸ್ ತಗೊಳ್ಳಲ್ಲ. 1 ವರ್ಷ ಟ್ರೈನಿಂಗು ವಿತ್ ಒಳ್ಳೆ ಅಕೊಮಡೇಷನ್ ಕೊಡ್ತೀವಿ. ಬಟ್ ಅದು ಹಾಸ್ಟೆಲು ರಹಿತ, ವಸತಿ ಮತ್ತು ಇದು ರಹಿತ. ಅದು ಅವರೇ ಬರಬೇಕು, ಅದು ಬರೀ ನಮ್ಮ ಜಿಲ್ಲೆನವರೇ ಇರ್ತಾರೆ. ಡೈಲಿ ಏನಪ್ಪ ಬಂದು ಕಸಿದ್ದು ಇಲ್ಲಿ ಕ್ಲಾಸ್ ಅಟೆಂಡ್ ಮಾಡಬೇಕು, ಕ್ಲಾಸ್ ಅಟೆಂಡ್ ಮಾಡಿ ಕಸಿದ್ದು ಹೋಗ್ಬೇಕು. ನಮ್ಮ ಉದ್ದೇಶ ಈ ವರ್ಷ ನಮ್ದು 26ರಲ್ಲಿ ಒಂದು 10 ಜನ UPSC pass ಆಗ್ಬೇಕು. ಇದು ನಮ್ದೇನಪ್ಪ ಒಂದು ಉದ್ದೇಶ ನಮ್ದು ನಾಗರಿಕರಲ್ಲಿ. ಈಗ ಮುಂದಿದ್ದು ನಾನು ಏನಾದರೂ ಸ್ವಲ್ಪ ಬಿಟ್ಟರೆ ಜಗದೀಶ್ ಬಿರಾದರ್ ಅವ್ರು ಮಾತಾಡ್ತಾರೆ.
ಜುಲೈ 30.
ಎರಡು ಪ್ರೋಗ್ರಾಮ್ ಟಿಕೆಟ್ ಸರಿ ಸರ್, ಅದನ್ನ ಫಿಕ್ಸ್ ಮಾಡಿಲ್ಲ, ಬಟ್ ಕಂಪಲ್ಸರಿ ಅದು 1,000 ಇರ್ತದೆ. ಯಾಕಂದ್ರೆ 10,000 ಅಂತಂದ್ರೆ 1 ಕೋಟಿ ರೂಪಾಯಿ ಆಗ್ತದೆ ಸರ್.
ಅದೇ ಜುಲೈ 1, 31 ಅದು ಎರಡು ಸೇಮ್.
ಇಲ್ಲ ಸರ್, ಒಂದೇ ಪ್ರೋಗ್ರಾಮ್.
ಒಂದೇ ಪಾಸ್ ಮಾಡ್ತೀರಾ ಎರಡಕ್ಕೂ?
ಇಲ್ಲ ಸರ್, ಬೇರೆ ಬೇರೆ ಇರ್ತದೆ.
ಅದೇ ಕೇಳ್ತಾ ಇರೋದು.
ಇದೆ ಇಲ್ಲ ಸರ್, ಒಂದೇ ಪಾಸ್ ಇರಲ್ಲ, ಪಾಸ್ ಎರಡು ಇರ್ತದೆ. ಇದ್ರದ್ದು ಬೇರೆ ಇರ್ತದೆ, ಅದು ಬೇರೆ ಇರ್ತದೆ ಸರ್.
ಅದೇ ಅದೇ ಎಷ್ಟು ಅಂತ ಪೇ ಇದು.
ಇದ್ರದ್ದು 500 ರೂಪಾಯಿ ಇದೆ ಸರ್. ಈಗ ಜುಲೈ 1ಕ್ಕೆ ಏನ್ ಮಾಡ್ತಾ ಇದ್ದೇವೆ, ಜುಲೈ 31ಕ್ಕೆ ಏನ್ ಮಾಡ್ತಾ ಇದ್ದೇವೆ, 31ಕ್ಕೆ ಏನ್ ಮಾಡ್ತಾ ಇದ್ದೇವೆ, ಇದು 500 ರೂಪಾಯಿ. ಅದು 1,000 ಮೋಸ್ಟ್ಲಿ ಅದು VIP ಅಂತ ಕೇಸಿಂದ ಒಂದು 2,000 ಮಾಡ್ಬೋದು ನಾವು. 1,000 ಅಂತ ಫಿಕ್ಸ್ ಆ ಕಾರ್ಯಕ್ರಮ. 10,000 ಜನ ಆದ್ರೂ ಸರ್ 1 ಕೋಟಿ ಆಗ್ತದೆ. ಈಗ ಅದು VIP ಎಷ್ಟು ಇಡ್ಬೇಕಂತ ಕಸಿ ನಾವಿನ್ನ ಡಿಸೈಡ್ ಮಾಡ್ಕೊಂಡು ಕಸಿದ್ದು ಅದು ನಿರ್ಧಾರ ಮಾಡ್ತೀವಿ. 10,000 ಜನ ಆ ಕಾರ್ಯಕ್ರಮದಲ್ಲಿ ಆಡಿಯನ್ಸ್ ಇರ್ತಾರೆ. ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ರಫಿ ಸಾಬ್ರದ್ದು ಏನು ಜೊತೆಯಲ್ಲಿ, ಮುಖೇಶ್ ಜೊತೆಯಲ್ಲಿ, ಲತಾ ಮಂಗೇಶ್ಕರ್ ಜೊತೆಯಲ್ಲಿ ಏನು ಮ್ಯೂಸಿಕ್ ಕೊಟ್ಟಾರಲ್ಲ ಸರ್ ಸಿನಿಮಾದಲ್ಲಿ, ಆ ಆರ್ಟಿಸ್ಟ್ ಬೀದರ್ ಬರ್ತಾರೆ ಅಂತ ಆರ್ಟಿಸ್ಟ್.
ಇಲ್ಲಿವರೆಗೆ ಬೀದರ್ ಜಿಲ್ಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ನೋಡ್ಕೊಂಡು ಬಂದಾಗ PUC ವಿದ್ಯಾಭ್ಯಾಸ ಮತ್ತು ಇಲ್ಲಿ ನೀಟ್ JEE ಟ್ರೈನಿಂಗ್ಸ್ಗಳಿಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ನಮ್ಮ ಜಿಲ್ಲೆಯ ಮಕ್ಕಳಿಗೆ ಇವು ಕಾಂಪಿಟೇಟಿವ್ ಎಕ್ಸಾಮ್ಸ್, ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೋಸ್ಕರ ಇಲ್ಲಿ ವಾತಾವರಣ ಇಲ್ಲದಂತಾಗಿದೆ. ನಮ್ಮ ಮಕ್ಕಳು ಒಂದು ಬೆಂಗಳೂರು ಇಲ್ಲ ಧಾರವಾಡಕ್ಕೆ ಹೋಗಬೇಕು ಕನ್ನಡ ಮಾಧ್ಯಮದವರು. ಇನ್ನು ಇಂಗ್ಲಿಷ್ ಮಾಧ್ಯಮ ಮತ್ತು ಆರ್ಥಿಕವಾಗಿ ಸಬಲರಾಗಿದ್ದಂಥವ್ರು ದೆಹಲಿ ಆ ಕಡೆ ಹೋಗಿ ಕೋಚಿಂಗ್ ಪಡಿತಾ ಇದ್ದಾರೆ. ನಾವೇನು ಯೋಚನೆ ಮಾಡಿದೆವು, ಸಾಮಾನ್ಯರಿಗೂ ಇಲ್ಲಿ ಲಭ್ಯ ಆಗ್ಬೇಕು ಅಂತದೊಂದು ಕೋಚಿಂಗು ಈ ಜನರಿಂದನೇ, ಜನರ ಸಹಕಾರ ಪಡ್ಕೊಂಡನೇ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಕೂತು ಯೋಚನೆ ಮಾಡಿದೆವು. ಒಂದು 15 ದಿವಸ ನಿರಂತರ ಸಭೆ ಮಾಡಿ ಈ ರೀತಿ ಮಾಡಿ ಒಂದು ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಬೀದರ್ ಜಿಲ್ಲೆಯವರಿಗೆ ಕೊಟ್ಟು ಆ ಮುಖಾಂತರ ನಾವು ಹಣ ಸಂಗ್ರಹಣೆ ಮಾಡಿ ಇಲ್ಲೇ ಒಂದು ಕೋಚಿಂಗ್ ಕೊಡಬಹುದು ಅಂತ ಬಹಳಷ್ಟು ಕೋಚಿಂಗ್ ಸಂಸ್ಥೆಯ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು, ಸಂಗೀತದ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು. ಇದೆಲ್ಲವೂ ಕಾರ್ಯಸಾಧು ಹೌದು ಅಂತ ನಮ್ಗೆ ಅನಿಸಿದ ಮೇಲೆ ಈ ಯೋಜನೆಯನ್ನ ಸಾರ್ವಜನಿಕಗೊಳಿಸ್ತಾ ಇದ್ದೇವೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮರ್ಪಿಸ್ಕೊಂಡು ಕೆಲಸ ಮಾಡ್ತೀವಿ ಎಲ್ಲ ತಂಡದವರು.
ಈ ಮುಖಾಂತರ ನಮ್ಗೆ ನಮ್ಮ ಒಂದು ಅನಿಸಿಕೆ ಏನಪ್ಪಾ ಅಂದ್ರೆ, ಇಲ್ಲಿ ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೋಸ್ಕರ ಒಂದು ಉತ್ತಮ ವಾತಾವರಣ ನಿರ್ಮಾಣ ಆಗ್ಬೋದು ಜಿಲ್ಲೆಯೊಳಗ. ನಾವು ಮಾಡಿದ್ದು ನೋಡ್ಕೊಂಡು ಬೇರೆ ಬೇರೆ ಸಂಸ್ಥೆಯವ್ರನ್ನು ಇಂಥದ್ದೊಂದು ಕೋಚಿಂಗ್ಗಳದ್ದು ವ್ಯವಸ್ಥೆ ಇಲ್ಲಿ ಮಾಡ್ಬೋದು. ಬೀದರ್ಕೆ ಆದಾಗ ಒಂದಿಷ್ಟು ಕಡಿಮೆ ಬೆಲೆಯಲ್ಲಿ ಮಕ್ಕಳಿಗೆ ಲಭ್ಯ ಆಗ್ತದ ತರಬೇತಿಗಳು ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಅಂಥದ್ದೊಂದು ವಾತಾವರಣ ನಿರ್ಮಾಣ ಮಾಡ್ಬೇಕೆಂಬ ಸದುದ್ದೇಶ ಇಟ್ಟುಕೊಂಡು ಈ ಸಾಹಸಕ್ಕೆ ನಾವು ಮುಂದಾಗಿದ್ದೆವು. ತಾವುಗಳೆಲ್ಲ ಸಹಕರಿಸಿ ಈ ವಿಷಯವನ್ನ ನಾಗರಿಕರ ಬಾಂಧವರಲ್ಲಿ ಗಮನಕ್ಕೆ ತರುತ್ತೀರಿ ಅಂತ ನಮ್ಮ ವಿಶ್ವಾಸ.
ಇದ್ದೀವಿ. 31ನೇ ಜುಲೈ ಕಾರ್ಯಕ್ರಮದ ಪ್ರಚಾರ, ಆಮೇಲೆ 28 ಡಿಸೆಂಬರ್ದು ಇದು ಏನು ಹಾಂ, ಪೂರ್ವ ಸಿದ್ಧತೆ.
ನೋಡಿ ಸರ್, ಎಲ್ಲ ಕೂಡ ನೋಡಿ.